Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿನಾಥರವರ ಸನದು ಮತ್ತು ನುಡಿಮುತ್ತುಗಳು. ನೋಡು, ನಾನು ನಿನಗೊಸಗ ಯಾತನೆ ಅನುಭವಿಸುತ್ತಿರುವೆ. ನಿನ್ನ ದುಃಖವನ್ನು ಪರಿಹರಿಸಲೊಸಗ ನಾನು ನಿನ್ನನ್ನು ಸಾಯಲು ಬಿಡುವುದಿಲ್ಲ. ನಾನು ಮೊದಲು ಸಾಯುವೆ, ನಂತರ ನೀನು. ನಾನು ಸಾಯುವುದರಲ್ಲಿದ್ದೇನೆ, ಆದರೆ ನಾನು ಅವನನ್ನು ಸಾಯಲು ಬಿಡಲೇ? ಫಕೀರ ದಾದಾ ಸಾಹೇಬನನ್ನು ಕೊಲ್ಲಲು ಇಚ್ಛಿಸಿದ್ದಾನೆ, ನಾನು ಬಿಡುವುದಿಲ್ಲ. ಓ ಅಣ್ಣ, ನಾನು ಒಂದು ಕ್ಷಣ ತಡ ಮಾಡಿದ್ದರೆ ಈ ಮನುಷ್ಯ ನಿಜಕ್ಕೂ ಅಧೋಗತಿಗೆ ಇಳಿಯುತ್ತಿದ್ದ. ಆ ಹುಚ್ಚ ಅವನ ಕೈಗಳನ್ನು ಹಿಡಿದುಕೊಂಡು ಅವನ ಗಂಟಲನ್ನೂ ಹಿಡಿದಿದ್ದ. ನಾನು ಅವನನ್ನು ಪಾರು ಮಾಡಿದೆ. ಏನು ಮಾಡಲಿ? ನಾನು ಅವರನ್ನು ರಕ್ಷಿಸದಿದ್ದರೆ ಬೇರಾರು ರಕ್ಷಿಸುವರು? ಅವನು ನನ್ನವನು. ನಾನೊಬ್ಬನೇ ಅವನನ್ನು ಪಾರು ಮಾಡುವ ಹೊಣೆ ಹೊರಬೇಕು. ನನ್ನನ್ನು ಬಿಟ್ಟರೆ ಅವನಿಗಾರು ಗತಿ? ಜೈ ಸಾಯಿರಾಮ್.